ಮೆಕ್ಕೆಜೋಳದ್ದು ಮೀಟಿಂಗು ಇವತ್ತು ಮಾಡೋದು.
ನಮ್ಮ ಕಡೆ ಗೋವಿನ ಜೋಳ ಅಂತಾರೆ.
ಮೆಕ್ಕೆಜೋಳಕ್ಕೆ ಈ ಸಾರಿ MSP ನಿಗದಿಯಾಗಿರ್ತಕ್ಕಂಥದ್ದು ಒಂದು ಕ್ವಿಂಟಾಲ್ಗೆ
2400.
2400 ರೂಪಾಯಿ, 2004 ರೂಪಾಯಿ, 400 ರೂಪಾಯಿ. ಆದರೆ ಇಲ್ಲಿವರೆಗೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿಲ್ಲ.
55 ಲಕ್ಷ ಟನ್.
ರೈತರು ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ಮೆಕ್ಕೆಜೋಳ ಖರೀದಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
MSP ರೇಟಲ್ಲಿ ಖರೀದಿ.
ಕೆಲವು ಕಡೆ ಚಳುವಳಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾನು, ಅಗ್ರಿಕಲ್ಚರ್ ಮಿನಿಸ್ಟ್ರು HK ಪಾಟೀಲ್ರು, food and civil supplies minister, APMC minister,
55 ಲಕ್ಷಕ್ಕೆ ಪಶುಸಂಗೋಪನೆ
chief secretary, ಅಂದರೆ ಡೆವಲಪ್ಮೆಂಟ್ ಕಮಿಷನ್ರು, ನಫೆಡ್ನವರು, ಇವರೆಲ್ಲರ ಜೊತೆಲೂ ಕೂಡ ಪಶುಸಂಗೋಪನೆ ಮಂತ್ರಿ ದಪ್ಪಾಗಿರೋದ್ರಿಂದ ಕಾಣಿಸಲ್ಲ ಏನೋ.
ಪಶುಸಂಗೋಪನೆ ಮಂತ್ರಿಗಳು. ನಾವು
ಜೋರಾಗ ಕೇಳಿಸ್ತಾ ಇಲ್ಲ ನಿಮಗೆ?
ಮೊದಲು ಕೇಳಿಸಲಿ.
ನಾವೆಲ್ಲ ಮೀಟಿಂಗ್ ಮಾಡಿದ್ದೀವಿ ಇವತ್ತು. ಏನಾಗಿದೆ ಅಂತಂದರೆ, ಮಾರುಕಟ್ಟೆನಲ್ಲಿ ರೇಟ್ ಬಿದ್ದೋಗ್ಬಿಟ್ಟಿದೆ ಮೆಕ್ಕೆಜೋಳಕ್ಕೆ.
ಉತ್ಪಾದನೆ ಜಾಸ್ತಿ ಆಗಿದೆ.
ಆಮೇಲೆ ಮೆಕ್ಕೆಜೋಳ ಈ ಸಾರಿ ರೈತರು ಜಾಸ್ತಿ ಬೆಳೆದಿದ್ದಾರೆ. ಸುಮಾರು 55 lakh ton,
Metric ton
metric ton, 55 lakh metric ton ಉತ್ಪಾದನೆ ಆಗ್ಬೋದು ಅಂತೇಳಿ ಅಂದಾಜಿದೆ. ಈ ಮಧ್ಯೆ ಇದು ಗೊತ್ತಿದ್ದೂ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು, ಇಡೀ ದೇಶದಲ್ಲಿ ಜಾಸ್ತಿ ಬೆಳೆದಿದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರ 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳವನ್ನು ಆಮದು ಮಾಡ್ಕೋತಾ ಇದೆ.
ನಮ್ಮಲ್ಲೇ ಕೇಂದ್ರ ಸರ್ಕಾರದಲ್ಲಿ, ಆಮೇಲೆ ಭಾರತ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಯಥೇಚ್ಛವಾಗಿ ಬೆಳೆದಿದ್ದಾರೆ. ಅವರು 70 ಲಕ್ಷ ಮೆಟ್ರಿಕ್ ಟನ್ನನ್ನು ಮೆಕ್ಕೆಜೋಳವನ್ನು ಆಮದು ಮಾಡ್ಕೋಬೇಕಾದಂಥ ಅಗತ್ಯ ಇರಲಿಲ್ಲ. ಯಾಕಂದರೆ ಭಾರತ ದೇಶದಲ್ಲಿ ಸಿಗ್ತಾ ಇತ್ತು. ಕರ್ನಾಟಕದಲ್ಲಿ ಕೂಡ ನಾವು 55 ಲಕ್ಷ ಮೆಟ್ರಿಕ್ ಟನ್ನನ್ನು ಬೆಳೆದಿದ್ದೀವಿ. ಸೊ ಅಲ್ಲಿ ಮಾಡ್ಬೋದಾಗಿತ್ತು. ಸೊ ಅದು ಮಾಡಲಿಲ್ಲ. ಅದರಿಂದ ಪರಿಣಾಮ ಏನಾಗಿದೆ ಅಂತಂದರೆ, ರೈತರು ಇವತ್ತು ಮೆಕ್ಕೆಜೋಳ ತಗೋತಾ ಇಲ್ಲ ಅಂಥೇಳಿ ಮಾಡ್ತಾ ಇದ್ದಾರೆ, ಧರಣ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾರೆ. ಕೆಲವು ಕಡೆ ಮಾತ್ರ ಮಾಡ್ತಾ ಇದ್ದಾರೆ. ಆಮೇಲೆ ಕೇಂದ್ರದ ನೋಡಲ್ ಏಜೆನ್ಸಿಗಳಾದಂಥ ನಫೆಡು, NCCF ಅವು ಕೊಂಡ್ಕೋಬೇಕಾಗಿತ್ತು. ಅವು ಕೊಂಡ್ಕೊಳ್ತಕ್ಕಂಥ ಪ್ರಕ್ರಿಯೆನೇ ಮಾಡಿಲ್ಲ.
ಪ್ರಕ್ರಿಯೆ ಪ್ರಾರಂಭ ಮಾಡಿದೆ. ಪ್ರಾರಂಭ
ಆಮೇಲೆ ಡಿಸ್ಟಿಲರಿಗಳಿದ್ದಾವಲ್ಲ ನಮ್ಮ ರಾಜ್ಯದಲ್ಲಿ, ಅವು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಸಿಗ್ತದೆ ಅಂತ ಈಗಾಗಲೇ ಕೊಂಡ್ಕೊಬಿಟ್ಟಿದ್ದಾವೆ. ಇದು ನಮ್ಮ ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು. ನಿಯಮಾನುಸಾರ ಡಿಸ್ಟಿಲರಿಗಳು ಮೆಕ್ಕೆಜೋಳ ಕೊಂಡ್ಕೋಬೇಕಾಗಿತ್ತು, ಅವು ಕೊಂಡ್ಕೊಳ್ಳಿಲ್ಲ. ಈಗಾಗಲೇ ಮಾರುಕಟ್ಟೆಯಲ್ಲಿ
ಕೆಲವು ಬಾರಿ
ಕೆಲವು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಸಿಗ್ತಿತ್ತಲ್ಲ, ಮಾರುಕಟ್ಟೆಯಲ್ಲಿ ಕೊಂಡ್ಕೊಬಿಟ್ಟಿದ್ದಾರೆ. ಅದರಿಂದ ನಾನು ಡಿಸ್ಟಿಲರಿಗಳಿಗೂ ಕೂಡ ಮಾತಾಡುವಂತ ಹೇಳಿದ್ದೀನಿ ಅಧಿಕಾರಿಗಳಿಗೆ. ಮತ್ತೆ ಕೊಂಡ್ಕೊಳ್ತಕ್ಕಂಥ ಮಾರುಕಟ್ಟೆಗೆ ಎಂಟರ್ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಈ ಬೆಲೆ ಕುಸಿತದಿಂದ ಸಂಕಷ್ಟ ಎದುರಿಸ್ತಿರುವ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರಿಗೆ, ಉತ್ಪಾದನೆ ಮಾಡಿರ್ತಕ್ಕಂಥ ರೈತರಿಗೆ ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಕೂಡಲೇ ನಾನು ಖರೀದಿ ಕೇಂದ್ರಗಳನ್ನು ತೆಗಿಬೇಕು.
10 ಲಕ್ಷ
ಮಾರ್ಕೆಟಿಂಗ್ ಫೆಡರೇಷನ್ನಿಂದ ಕೊಂಡ್ಕೋಬೇಕು ಅಂತೇಳಿ ಅವರಿಗೆ ಸೂಚಿಸಿದ್ದೀನಿ.
KM 10 ಲಕ್ಷ ಟನ್, 10 ಲಕ್ಷ ಟನ್
ಸುಮಾರು 10 ಲಕ್ಷ ಮೆಟ್ರಿಕ್ ಟನ್, 10 ಲಕ್ಷ ಮೆಟ್ರಿಕ್ ಟನ್ನನ್ನು ಕೊಂಡ್ಕೋಬೇಕು ಅಂತ ಮಾಡಿದ್ದೀನಿ.
ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು. ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು.
ಅದೇ ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ನಲ್ಲ ನಾನು, ಖರೀದಿ ಕೇಂದ್ರ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಒಂದು ಪತ್ರನೂ ಕೂಡ ಬರಿತೀನಿ, ಕೂಡಲೇ ಒಂದು ಪತ್ರ ಬರೀತೀನಿ. ನೀವು ಆಮದು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ನಮ್ಮಲ್ಲೇ ಮೆಕ್ಕೆಜೋಳ ಅವೈಲಬಿಲಿಟಿ ಇದೆ, ಅಲ್ಲಿ ತಗೊಳ್ಳಿ, ಅದರಿಂದ ಆಮದು ಮಾಡ್ಕೊಳ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತಂತೇಳಿ ಒತ್ತಾಯ ಮಾಡಿ ಬರೀತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಆಮೇಲೆ ಈಗಾಗಲೇ ಡಿಸ್ಟ್ರಿಕ್ಟ್ಗಳ ಜೊತೆ ಕೂಡ ಮಾತಾಡಬೇಕು ಅಂತ ಹೇಳಿದ್ದೀನಿ. ಒಟ್ಟಾರೆಯಾಗಿ
ಫೈನಾನ್ಸ್ ಸೆಕ್ರೆಟರಿ ಆ ಮೀಟಿಂಗ್ ಮಾಡ್ತಾರೆ ಇವತ್ತು.
ಇವತ್ತು ಫೈನಾನ್ಸ್ ಸೆಕ್ರೆಟರಿ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ ಮಾಡಿ ಇದನ್ನು ಈ ಸಮಸ್ಯೆ ಏನಿದೆ, ಈ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಮೊನ್ನೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದಾಗ ಈ ವಿಚಾರ ಗಮನಕ್ಕೆ ತಂದಿದ್ರು.
ಒಂದು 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 ಹೆಸರಿಂದು FAQ ಬದಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಭೆ ಜರುಗಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಗೋವಿನ ಜೋಳದ ಜೊತೆಗೆ ಹೆಸರಿನ ಸಮಸ್ಯೆಯನ್ನು ವಿವರವಾಗಿ, ಹೆಸರು ಕಾಳಿನ ವಿವರವನ್ನು ಆಲಿಸಿದ್ದಾರೆ.
ಅದು ಹೇಳಿ. ಹೆಸರು ಕಾಳು
ನಮ್ಮ ರಾಜ್ಯ ಸರ್ಕಾರ ತಕ್ಷಣ FAQ ಬದಲಾವಣೆ ಸಲುವಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಪತ್ರ ವ್ಯವಹಾರ ಮಾಡಬೇಕು ಹಾಗೂ ತಂಡವೊಂದು ಹೋಗಿ ಬರಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಹೆಸರು ಕಾಳು ಮಳೆ ಹೆಚ್ಚಾಗಿ ಅಥವಾ ಕಾಳು ಬಂದಾಗ ಮಳೆಯಾಗಿ ಸ್ವಲ್ಪ ಡಿಸ್ಕಲರೇಷನ್ ಆಗಿದೆ. ಆ ಡಿಸ್ಕಲರೇಷನ್ ಆಗಿದ್ದು ಕೇವಲ 4% ಮಾತ್ರ ಅವ್ರಿಗೆ ಇದನ್ನು ಮಾಡೋ ಅದನ್ನು ವಿನಾಯಿತಿ ಮಾಡೋದಕ್ಕೆ ಅವಕಾಶ ಇದೆ, ರಿಯಾಯಿತಿ ಮಾಡೋದಕ್ಕೆ ಅವಕಾಶ ಇದೆ.
ರಿಯಾಯಿತಿ.
ಅದನ್ನು ಹೆಚ್ಚು ಮಾಡಬೇಕು ಅಂಥೇಳಿ FAQ ಬದಲಾವಣೆ ಮಾಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನು ಆಗ್ರಹಿಸಿದ್ದಾರೆ ಹಾಗೂ ವಿಶೇಷ ಪತ್ರವೊಂದನ್ನು ಸಹಿತ ಕಳಿಸಿಕೊಡ್ತಾ ಇದ್ದಾರೆ.
ಸರ್, ತಾವು ಮೊನ್ನೆ ಪ್ರಧಾನಮಂತ್ರಿ ಭೇಟಿ ಮಾಡಿದ್ರಲ್ಲ, ಆಗೇನೋ ಮೆಕ್ಕೆಜೋಳ ಗಮನಕ್ಕೆ ತಂದಿದ್ರು.
ಯಾವುದು ಮೆಕ್ಕೆಜೋಳದ ಬಗ್ಗೆ ಮಾತಾಡಲಿಲ್ಲ, ಕಬ್ಬಿಣದರ ಬಗ್ಗೆ ಮಾತಾಡಿದ್ದೆ, ಮತ್ತು ಎಥನಾಲ್ ಬಗ್ಗೆ ಮಾತಾಡಿದ್ದೆ, ಆಮೇಲೆ
ಎಥೆನಾಲ್ ಬಗ್ಗೆ ಮಾತಾಡಿ.
ಪ್ರವಾಹ
ಶುಗರ್ ಫ್ಯಾಕ್ಟ್ರಿಗೆ ಅಲ್ಲ, ಶುಗರ್ಗೆ MSP ನಿಗದಿ ಮಾಡೋದ್ರ ಬಗ್ಗೆ ಮಾತಾಡಿದ್ದೆ. ಆಮೇಲೆ ಇದನ್ನು
ಪ್ರವಾಹ ಪರಿಹಾರ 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 ಅದು ಪರಿಹಾರ ದುಡ್ಡು ಕೇಳಿದ್ವಿ.
ಹೌದು.
ಅದಕ್ಕೆ ಹೇಗಿತ್ತು ಸರ್ ರೆಸ್ಪಾನ್ಸ್? ಆ 2100 ಕೋಟಿ ಕೇಳಿದ್ರಿ, ನಮಗೆ ಬರಬೇಕಾದ ಪರಿಹಾರನ ಮಳೆ
ಬೆಳೆ ಮಳೆ ಜಾಸ್ತಿಯಾಗಿ ಈ ಸಾರಿ ಬೆಳೆ ನಷ್ಟ ಆಗಿದೆ. ಸುಮಾರು 15.5 ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆ ನಷ್ಟ ಆಗಿದೆ. ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಕೇಳಿದ್ದೀವಿ
ಹೇಗಿದೆ ಸರ್ ರೆಸ್ಪಾನ್ಸ್? ಕೊಡ್ತೀವಿ ಅಂತ ಹೇಗಿದ್ದಾರೆ ಪ್ರೈಮ್ ಮಿನಿಸ್ಟ್ರು ಹೇಳಿದ್ರು ಅಂತ.
ಪೂರಕವಾಗಿ ಸ್ಪಂದಿಸಿದ್ರ ಅಂತ ಸರ್? ಪ್ರೈಮ್ ಮಿನಿಸ್ಟರ್ ಪೂರಕವಾಗಿ ಸ್ಪಂದಿಸಿದ್ರ ಅದಕ್ಕೆ ಅಂತ ತಮ್ಮ ಏನು ಹೇಳಿದ್ರ ಅದನ್ನ?
ಅಂತ ಅನ್ಕೊಂಡಿದ್ದೀನಿ ನಾನು.
ಹಾಂ.
ಸ್ಪಂದಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ, ಮಿನಿಸ್ಟರ್ಗಳು ಎಂಪಿಗಳು ಮಾಹಿತಿ ಕೊಟ್ಟಿದ್ರ ಸರ್? ಅವ್ರ ಮಾಹಿತಿ ಇತ್ತ?
ಯಾವ ಮಿನಿಸ್ಟ್ರು
ನಮ್ಮ ಕೇಂದ್ರದ ಮಿನಿಸ್ಟರ್ಗಳಿದ್ದಾರೆ, ಸಚಿವರಿದ್ದಾರೆ, ಕೇಂದ್ರದ ಸಚಿವರು ರಾಜ್ಯದವರು ಮತ್ತೆ ಎಂಪಿಗಳು ಬಿಜೆಪಿ ಅವರು ಕೊಟ್ಟಿದ್ರು ಅಂತ ಅನ್ಸುತ್ತಾ ಅಂತ ತಮಗೆ?
ಅವ್ರಿಗೆ ಗೊತ್ತಿರಲೇಬೇಕಲ್ಲ.
ತಾವು ಮಾತಾಡಿದಾಗ ಅಟ್ಲೀಸ್ಟ್ ಅವ್ರಿಗೆ ನಾಲೆಡ್ಜ್ ಇತ್ತ ಅಂತ ಅಲ್ಲಿ ರಾಜ್ಯದ ಬಗ್ಗೆ ಆಗಿರುವಂತ ಇದು.
ನಾಲೆಡ್ಜ್ ಇತ್ತು. ಅದು ಅಧಿಕಾರಿಗಳು ಬ್ರೀಫ್ ಮಾಡಿರಬೇಕು ಅನ್ನೋದು ಕಾಣಿಸುತ್ತೆ. ಅವ್ರಿಗೆ ನಾಲೆಡ್ಜ್ ಇತ್ತು, ಆದರೆ ಮಳೆ ಆಗಿರೋದ್ರ ಬಗ್ಗೆನೂ ಕೂಡ ನಾಲೆಡ್ಜ್ ಇತ್ತು ಅವರು. ಸೊ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಈಗಾಗಲೇ SDRF, NDRF ಅದನ್ನು ನಮಗೆ ಹೆಚ್ಚು ಮಾಡಿಕೊಡ್ಬೇಕು ಅಂತ ಕೇಳಿದ್ದೀವಿ.